ಹ್ಞೂ, ನಮಸ್ಕಾರಮ್ಮ. ಯಾವ ಊರಮ್ಮ?
ನಾವು ಬೆಂಗಳೂರಿಂದ ಬಂದಿದ್ದೀವಿ.
ಬೆಂಗಳೂರಮ್ಮ.
ಹಾಂ.
ಗ್ಯಾಸ್ಟ್ರಿಕ್ಕು ಅಲ್ವಾ?
ಹ್ಞೂ, ಹೌದು ಸರ್.
ಎಷ್ಟು ವರ್ಷದಿಂದ ಇದೆ?
ಆಗಲೇ 5-6 ವರ್ಷದಿಂದ ಹಿಂಗೆ ಐತೆ.
ಭುಜ ನೋವು ಇದೆಯಲ್ಲ, ಆಮೇಲೆ ಸೊಂಟ ನೋವು ಇದೆ.
ಹ್ಞೂ. ಸೊಂಟ ನೋವು, ಬೆನ್ನು ನೋವು, ಈ ಕಾಲು ಜಾಸ್ತಿ ನೋವು.
ಹಾಂ, ಈಗ ಹೊಟ್ಟೆ ನೋವು ಇದೆಯೇನಮ್ಮ?
ತುಂಬ ಹೊಟ್ಟೆ ನೋವು ಇದೆ ಸರ್.
ಆಯ್ತಮ್ಮ, ಈಗ ನಾಭಿ ಚಿಕಿತ್ಸೆ ಮಾಡ್ತೇನೆ.
ಹಾಂ.
ಮಾಡಿ ಆದ್ಮೇಲೆ ನೋವು ಇರುತ್ತೆ ಇಲ್ಲ ನಂಗೆ ಹೇಳ್ಬೇಕು, ಆಯ್ತಮ್ಮ?
ಹ್ಞೂ ಸರಿ.
ಹಿಂಗೆ ಹೇಳ್ತಮ್ಮ.
ಹಾಂ.
ಆ ಕಡೆ ಕೈಯಿಂದ ಆ ಕಡೆ ಇಡು.
ಕೈ ಇದು ಮಾಡು, ಚೇಂಜ್ ಮಾಡ್ಕೊ ಕೈನ, ಕ್ಯಾಮ್ರಾಗ ಅಡ್ಡ ಮಾಡು.
ಹ್ಞೂ ಹ್ಞೂ ಹ್ಞೂ.
ಮೊನ್ನೆಲ್ಲ ಊರಿಗೆ ಹೋಗಿ ಬಟ್ಟೆ ಬಿದ್ದೈತೆ ಅಂತ ಬಟ್ಟೆ ಕೊಡಿಸಿ, ಬಟ್ಟೆ ಅದೇನೋ ಕೈ ಕಟ್ಟಿದ್ರು, ಅದನ್ನೆಲ್ಲ ಕಟ್ಟಿ ಏನೋ ಇದಾಗೈತೆ,
ತಿಕ್ಸಿದ್ರಾ? ಹ್ಞೂ ಹ್ಞೂ.
ಎಲ್ಲ ಪ್ರಯತ್ನ ಮಾಡಿ ಕೊನೆಗೆ ಯೂಟ್ಯೂಬಲ್ಲಿ
ದಿಡಿ ಹಾಕೋರೆ ಅಂದ್ಬಿಟ್ಟು ಅದನ್ನೆಲ್ಲ ಇದು ಮಾಡಿಸಿ.
ಇಲ್ಲಿ ನೋಡಿ ಬರ್ರಿ, ಇಲ್ಲಿ ಬರ್ರಿ, ನೀವು ಬರ್ರಿ. ನೋಡಿ, ಟೇಬಲ್ ಲೆವೆಲ್ ಐತಲ್ಲ, ಟೇಬಲ್ ಲೆವೆಲ್ ಐತಲ್ಲ, ಇಲ್ಲಿ ನೋಡ್ರಿ, ಮೇಲೆ ಕೆಳಗೆ ಐತೆ ನೋಡ್ರಿ.
ಹ್ಞೂ. ಆಯ್ತು.
ಬಾಪುಟಿ ನೋಡ್ಬಾ, ಈ ಕಾಲು ಸಣ್ಣ ಇದೆ ಹೌದಾ? ಮೇಲೆ ಎತ್ತ ಪೆನ್ನಲ್ಲಿ ಮಾರ್ಕ್ ಮಾಡಿ. ಕತ್ತೆತ್ ನೋಡಮ್ಮ,
ಹ್ಞೂ ಸರ್, ನಾನು ಆಲೇ ಅದನ್ನೇ ಆಲೇ ಚೆಕ್ ಮಾಡಿದೆ ನಾನು.
ನೋಡ, ಚೆಕ್ ಮಾಡ್ಕೊಂಡಿದ್ದೀರಾ? ಹ್ಞೂ, ಓಕೆ, ಅಲ್ಲಿಂದನೇ ಕವರ್ ಮಾಡು. ಈಗ ಟ್ರೀಟ್ಮೆಂಟ್ ಆದಮೇಲೆ ಇದು ಸರಿ ಹೋಗ್ತದೆ.
ಸರಿ.
ಈಗ ಸರಿ ಹೋಯ್ತು ಅಂದ್ರೆ ಅದು ಸರಿ ಹೋಗುತ್ತೆ, ನೋವಿರಲ್ಲ, ಆಯಿತಾ? ಲೂಸ್ ಬಿಡ್ರಿ.
ಜೋರಾಗಿ ಅದೊಂದು ಮಾಡ್ಕೊಡಿ ಸರ್, ಅವ್ರು ನೋವು ನೋಡೋಕ್ಕಲ್ಲ ಬೇಕಾದ್ರೆ.
ಯಾವ್ದನ್ನ ಮೈ ಲೂಸ್, ಕೈ ಕೆಳಗೆ ಬಿಡಮ್ಮ.
ಕೈ ಬಾಡಿ ಫ್ರೀ ಬಿಡಕ್ಕ.
ನಿಮಗೇನಾರ ನೋವಾದ್ರೆ ನಂಗೆ ಹೇಳ್ರಿ,
ಹ್ಞೂ.
ಮತ್ತು ನೀವು ಮನೆ ಮತ್ತೆ ಮಾಡಕ್ಕೆ ಹೋಗ್ಬೇಡ್ರಿ.
ಸರ್, ನಾವು ಅವೆಲ್ಲ ಟ್ರೈ ಮಾಡಲ್ಲ ಸರ್. ನಾವೆಲ್ಲ ನಿಮ್ಗೆ ಗೊತ್ತು, ನಮ್ಗೆ ಅವೆಲ್ಲ ಗೊತ್ತಿಲ್ಲ.
ಅವೆಲ್ಲ ಗೊತ್ತಿರೋರೇ ಮಾಡಬೇಕಲ್ವಾ ಸರ್?
ಅದೇ ಅದೇ.
ನಾವು ಮಾಡ್ಕೊಳ್ಳಂಗಿದ್ರೆ ಯೂಟ್ಯೂಬಲ್ಲಿ ನೋಡ್ಬಿಟ್ಟು ಅಲ್ಲೇ ಮಾಡ್ಕೊಳ್ಳೋ ಇಲ್ಲಿವರೆಗೆ.
ಏ ಅಂಥವ್ರು ಅದಾರಮ್ಮ,
ಹ್ಞೂ.
ಬರ್ತೀಯಾ?
ಅಂಥವ್ರು ಅದಾರೆ. ನಾವು ಮಾಡ್ಕೊಂಡಿವಿ ಬರಲಿಲ್ಲ ಅಂತ ಬರ್ತಾರೆ ಆಮೇಲೆ.
ಅಯ್ಯ, ನಾವು ಅಂತ ಕೆಲಸ ಅಂತ
ಕೈ ಬಿಡು, ಲೂಸ್ ಬಿಡು,
ಹ್ಞೂ.
ಬಾಡಿ ಲೂಸ್ ಬಿಡಕ್ಕ.
ಲೂಸ್ ಬಿಡು, ಲೂಸ್ ಬಿಡು, ಲೂಸ್ ಬಿಡು, ಲೂಸ್ ಬಿಡು. ವಯಸ್ಸೆಷ್ಟಮ್ಮ?
37 ಆಯ್ತು ಸರ್.
ಡೆಲಿವರೀಸ್ ಎಲ್ಲ ನಾರ್ಮಲ್ಲಾ?
ಹ್ಞೂ.
ಒಬ್ಬಳೆ ಮಗಳ?
ಹ್ಞೂ, ಒಬ್ಬಳೇ ಮಗಳು.
ಮತ್ತೆ ಬೇರೆ ಏನು ಆಪ್ರೇಷನ್ಸ್ ಇಲ್ಲಲ್ಲ?
ಇಲ್ಲ ಸರ್.
ಕೂತ್ಕೊಳ್ರಿ ನೀವು. ಇದು ನಾನು ಬೆನ್ ಬರ್ಲೆಮ್ಮ, ಇದನ್ನ ಕವರ್ ಮಾಡ್ಬೇಡ, ಡ್ರೆಸ್ ಮೇಲೆ ಮಾಡಮ್ಮ ಒಬ್ಳು ತನಕ.
ಬೆನ್ ಬರ್ಲಕ್ಕ.
ಹಾಂ, ಬೆನ್ ಬರಲಿ ಅಷ್ಟೇ. ಬಲ್ಗಾಲ್ ಮೇಲೆ ಎತ್ತಮ್ಮ, ಬಿಡ್ರಿ, ಎಡಗಾಲ್ ಎತ್ತಿ ಬಿಡ್ರಿ, ಬಲ್ಗಾಲು ಬಿಡ್ರಿ, ಎಡ ಬಿಡ್ರಿ, ಡ್ರೆಸ್ ಕೆಳ ಬಿಡ್ರಿ.
ತಗೊಳಮ್ಮ, ಇದು ಹೊಕ್ಕಳಕ್ಕೆ ಇಟ್ಕೊಂಡು ಉಲ್ಟಾ ಮಲಗ್ರಿ. ಓಕೆಮ್ಮ, ಮೈ ಲೂಸ್ ಬಿಡ್ರಿ, ಆರಾಮಾಗಿರ್ರಿ.
ಬಾಡಿ ಫುಲ್ ಫ್ರೀ ಬಿಡಿ.
ಈ ಕೈಯು ಈ ಕಾಲ ಮೇಲೆ ಎತ್ತಮ್ಮ. ಇದಿದು ಬಿಡ್ರಿ, ಸಾಕು.
ಬಲಗಾಲು.
ಇದು ಇದು ಎತ್ರಿ. ತೊಡೆ. ಹಾಂ, ಬಿಡ್ರಿ.
ಫುಲ್ ಸ್ಟ್ರೈಟ್. ಹಾಂ,
ಇದು ಇದು ಎತ್ರಿ. ಹ್ಞೂ, ಬಿಡ್ರಿ ಬಿಡ್ರಿ, ಸಾಕು ಬಿಡ್ರಿ. ಮೈ ಲೂಸ್ ಬಿಡ್ರಿ, ಆರಾಮಾಗಿರ್ರಿ, ಆರಾಮಾಗಿ. ಕಾಲು ಮಡ್ಚ್ರಿ ಇದು. ಬಿಡ್ರಿ. ಇದು ಮಡ್ಚ್ರಿ. ಬಿಡ್ರಿ. ಆ ಕಡೆ ತಿರ್ಗಮ್ಮ, ಗೋಡೆ ಕಡೆಗೆ. ಅಪ್ ಕೊಡಮ್ಮ. ಕೈ ಕಟ್ಟಮ್ಮ. ಹಿಂದಕ್ಕೆ ಸರ್ಕಳ್ರಿ. ಹಿಂದಕ್ಕೆ ಸರ್ಕಳ್ರಿ ಅಂದ್ರೆ ಮುಂದಕ್ಕೆ ಸರ್ಕಂತ ಸರ್ಕಳ್ರಿ. ಹಿಂದಕ್ಕೆ ಇನ್ನು ಇನ್ನೂ ಹಾಂ, ಬೀಳಲ್ಲಮ್ಮ, ನೀನು ಬೀಳಕ್ಕೆ ಬಿಡಲ್ಲ.
ಇನ್ನೊಂಚೂರು ಬರಕ್ಕ.
ಸರ್ಕಳ್ರಿ ಹಿಂದಕ್ಕೆ. ಹಾಂ, ಕೈ ಕಟ್ರಿ. ಕೆಳಗಿನ ಕಾಲು ಚಾಚಿ, ಮೇಲಿನ ಮಡ್ಚಿ.
ಸ್ಟ್ರೈಟ್ ಸ್ಟ್ರೈಟ್.
ಹಾಂ, ಕೈಯಲ್ಲಿ ತಿರುಗ್ರಿ ಕಡೆ. ತಿರುಗಿಸಿ ತಿರುಗಿಸಿ ತಿರುಗಿಸಿ. ಬೀಳಲ್ಲ, ನೀವು ಬೀಳಲ್ಲ, ಜಾಗ ಐತೆ.
ಮೈ ಫ್ರೀ ಆಗ್ಬಿಡಕ್ಕ.
ಉಸ್ರೊಳಗೆ ತಗೊಳ್ರಿ. ಬಿಡ್ರಿ, ತಗೊಳ್ರಿ, ಬಿಡ್ರಿ. ನಮ್ಮ ಕಡೆ ತಿರ್ಗಮ್ಮ. ಕಟ್ರಿ, ಕೈ ಕಟ್ರಿ. ಮೇಲಿನ ಕಾಲು ಮಡ್ಚ್ಬೇಕು, ಕೆಳಗಿನ ಚಾಚ್ರಿ. ಹಾಂ, ಕೈಯಲ್ಲಿ ಆ ಕಡೆ ತಿರುಗ್ರಿ. ಉಸಿರೊಳಗೆ. ಹಾಂ, ಬಿಡ್ರಿ. ಹ್ಞೂ, ಟಕ್ ಅಂತಲ್ಲ ಅಂತ. ಸ್ಟ್ರೈಟ್ ಸಿಗಮ್ಮ. ಬರ್ರಿ, ನೋಡ್ಬರ್ರಿ. ಪೆನ್ ಮಾರ್ಕ್ ನೋಡಿ.
ಹಾಂ ಸರ್, ಸರಿ.
ಪರಮ ಅವಳಿಗೆ ಖುಷಿ ಆಯ್ತು ನೋಡಿ.
ಸರ್, ಅಷ್ಟು ನೋವು ತಿನ್ಬಿಟ್ಟವರು ಇದು ಮಾಡ್ಬಿಟ್ಟರು.
ಪೆನ್ನಿನ ಮಾರ್ಕ್ ನೋಡಿ, ಲೆವೆಲ್ ಆಯಿತು ನೋಡಮ್ಮ. ಕತ್ತೈತೆ ನೋಡು, ನೋಡಮ್ಮ. ಇನ್ನು ಮೇಲೆ ಇದು ಮತ್ತೆ ಜರಗಬಾರ್ದು ಅಂದರೆ ನೀವು ಡೈರೆಕ್ಟ್ ಹೇಳಬಾರ್ದು, ಹಿಂಗೆ
ಹ್ಞೂ.
ಈ ಟರ್ನ್ ಆಗಿ ಬಲಗಡೆಗೆ ಎದ್ದೇಳು.
ಮಲಗಬಾರ್ದು, ಮಗ್ಲಾಗಿ ಕೈಯೂರೇ ಹೇಳಬೇಕು.
ಹ್ಞೂ.
ಎದ್ದೇಳಿ.
ಹಿಂಗೆ ಹಿಂಗೆ ಟರ್ನ್ ಆಗಿ.
ಕಟ್ ಮಾಡಬೇಡ, ನಾನು ಹೇಳೋ ತನಕ ಕಟ್ ಮಾಡಬೇಡ.
ಹ್ಞೂ.
ಹಾಂ, ಕೆಳಗಿಳಿ.
ಇಲ್ಲಿ ಬಾ, ಹಿಂಗೆ ಇಟ್ಕೊಳ್ರಿ. ಎತ್ತಿರಿ ಕೈ, ಆ ಕಡೆ ತಿರುಗಿಸಿ, ಎತ್ತಿ ಸ್ಟ್ರೈಟ್ ಮಾಡಿ. ಎಷ್ಟಾಗುತ್ತೆ ಅಷ್ಟು ಬೆಂಡ್ ಆಗಮ್ಮ. ಅದು ಇಷ್ಟೇನಾಗೋದು? ಹಾಂ, ಬಿಡಮ್ಮ, ಕೈ ಬಿಡ್ರಿ. ಇಲ್ಲಿ ಹಿಂಗನ್ರಿ, ಕೈ ಕೊಡ್ರಿ. ಇಲ್ಲಿ ಬಾರಮ್ಮ, ನೋಡು ಬರ್ರಿ. ಎರಡು ಲೈನ್ ಜೋಡಿಸಿ, ಅದೆರಡು ಲೆವೆಲ್ ಐತ ಅಲ್ಲಿ.
ಹ್ಞೂ.
ಈಗ ಇದನ್ನು ನೋಡ್ರಿ. ಈಗ ವಾಕ್ ಮಾಡಮ್ಮ, ಹೊಟ್ಟೆ ನೋವಿರಲ್ಲ ನೋಡ್ರಿ.
ಏನಿಲ್ಲ ಸರ್, ಹಾಗೆ ಇಲ್ದಂಗೆ ಆಗೋಗ್ಬಿಟ್ರೆ ಸಾಕು. ನಾನು ನೋವು ಇವಾಗೇನಿಲ್ಲ.
ಈಗಂತೇನಿಲ್ಲಲ್ಲ, ನಕ್ಕಂತ ಹೇಳ್ರಿ ಒಂಚೂರು. ಈಗ ಹೊಟ್ಟೆ ನೋವು ಇತ್ತಲ್ಲ ಅವಾಗಲೇ, ಅಲ್ಲಿ ಹೇಳ್ರಿ ಅವರೇ ಕ್ಯಾಮ್ರಾಮನ್, ಸ್ಟ್ರೈಟ್ ಇಟ್ಕೊಂಡು ಕ್ಯಾಮ್ರಾ.
ಹಾಂ. ಹ್ಞೂ, ಇವಾಗೇನಿಲ್ಲ ಸರ್.
ಹೊಟ್ಟೆ ನೋವು ಇಲ್ಲಲ್ಲ, ಆದರೆ ಭಾಳ ಇತ್ತು ಸೊಂಟ ನೋವು.
ಹಾಂ. ಹ್ಞೂ. ಸೊಂಟ ನೋವು ಭಾಳ ಇತ್ತು ಸರ್, ಕುತ್ಕೊಳ್ಳೋಕ್ಕಾಗಲಿಲ್ಲ. ನೀವು ಬರೋವರೆಗೂ ನನ್ನ ಸೊಂಟಕ್ಕೆ ವೇಲ್ ಬಿಕ್ಕೊಂಡು ಕುಂತಿದ್ದು, ಸೊಂಟಕ್ಕೆ ವೇಲ್ ಫುಲ್ಲು ಕಟ್ಕೊಂಡು ಕುಂತಿದ್ದೆ.
ಹಾಂ, ಈಗ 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 ಅಲ್ಲೇ
ಇವಾಗಿಲ್ಲ ಸರ್, ಇಲ್ಲ ಇವಾಗ.
ನಿಜ ಹೇಳ್ತಿದ್ದೀರಾ?
ಹ್ಞೂ.
ಸರಿ ಕೊಡು. ಇನ್ಮೇಲೆ ನಾನು ಹೇಳ್ದಂಗೆ ಕರೆಕ್ಟಾಗಿ ಪಥ್ಯ ಎಲ್ಲ ಮಾಡ್ಕೊಂತ ಹೋಗ್ಬೇಕು, ಸರಿನಾ?
ಹ್ಞೂ, ಸರಿ ಸರ್, ಆಯಿತು.
ಓಕೆ, ಒಳ್ಳೇದಾಗಲಿ.
ಹ್ಞೂ.
ಇಷ್ಟು ಫಾಸ್ಟಾಗಿ ಕಮ್ಮಿ ಆಗುತ್ತೆ ಅಂತ ಅನ್ಕೊಂಡಿದ್ರಾ?
ಹ್ಞೂ, ಇಲ್ಲ ಸರ್, ಏನೋ ಹಿಂಗೆ ಆಗ್ಬಿಟ್ರೆ ಸಾಕು ನನಗೆ. ದಿನಾ ನೋವು ತಿಂದು ತಿಂದು ಆಲೆ ಸುಮಾರು ಆಲೆ ಒಂದು 15 ವರ್ಷದಿಂದ ಹಿಂಗೆ ಐತೆ ಸರ್ ಅದು.
ಎಷ್ಟು ವರ್ಷದಿಂದ ಅನುಭವಿಸ್ತಾ ಇದ್ರಿ? 15 ವರ್ಷದಿಂದ ಅನುಭವಿಸ್ತಾ ಇದ್ದೀರಿ.
ಅದು ಮತ್ತೆ ಸಡನ್ನಾಗಿ ಹಂಗೆ ಬರೋದು, ಮತ್ತೆ ತಿರ್ಗಾ ಸೆಂಟ್ರಲ್ ಕಮ್ಮಿ ಆಗೋದು, ಮತ್ತೆ ತಿರ್ಗಾ ಇವಾಗ ಬಂದ್ಬಿಡ್ತು.
ಹ್ಞೂ ಹ್ಞೂ ಹ್ಞೂ
ಬಂದ್ಬಿಟ್ರೆ ಏನು ಮಾಡೋಕ್ಕಾಯ್ತಾ ಇಲ್ಲ.
ಇವಾಗ ಖಾಲಿ
ಆಲೆ 5-6 ವರ್ಷದಿಂದ ತಡೆದು ತಡೆದು ಸಾಕಾಯ್ತು.
ಹ್ಞೂ ಸುಮ್ಮನೆ ಆ ಟೆಸ್ಟು ಈ ಟೆಸ್ಟು ಇರಬರ ಎಲ್ಲ ಟೆಸ್ಟ್ಗಳು ಮಾಡಿಸಿದ್ರಿ.
ಇವಾಗ ಸರಿ ಒಂದು 10
ಎಲ್ಲ ಟೆಸ್ಟು ಮಾಡಿಸಿ
ಹ್ಞೂ
ಲಕ್ಷ ತನಕ ಖರ್ಚು ಮಾಡ್ತಾಳೆ.
ಆಮೇಲೆ ಏನೋ ಊರಿಗೆ ಕರ್ಕೊಂಡೋಗಿ ಬಟ್ಟಿ ಬಿದ್ದೈತೆ ಅಂತ ಬಟ್ಟಿ ಕಟ್ಸಿ, ಆಮೇಲೆ ಇದು ಜಾಸ್ತಿ ವಾಮಿಟ್ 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 ಬರೋದು.
ಹ್ಞೂ ಹ್ಞೂ
ಅದಕ್ಕೆ ಯಾರೋ ಏನೋ ಹಾಕೋರೇನೋ ಮದ್ದಿಡಿ ಗಿದ್ದಿಡಿ ಹಾಕೋರೇನೋ ಅಂದ್ಬಿಟ್ಟು ಅದನ್ನೆಲ್ಲ ತೆಗಿಸ್ಬಂದ್ವಿ.
ಹ್ಞೂ ವಾಂತಿ ಎಲ್ಲ ಮಾಡಿಸಿದ್ರಿ, ಅದಕ್ಕೂ ಪ್ರಯೋಜನ ಆಗಲಿಲ್ಲ.
ಹ್ಞೂ. ಇಲ್ಲ.
ಓಕೆ, ಈಗ ಹೊಟ್ಟೆ ನೋವು ಸರಿ ಹೋಯ್ತಲ್ಲ?
ಅಲ್ಲ. ಹ್ಞೂ.
ಟ್ರೀಟ್ಮೆಂಟ್ ಮಾಡೋಕ್ಕಿಂತ ಮುಂಚೆ ಇತ್ತು, ಕರೆಕ್ಟಲ್ಲ?
ಇತ್ತು. ಹ್ಞೂ.
ಓಕೆ, ಒಳ್ಳೆಯದಾಗಲಿ.
ಹ್ಞೂ.